ಗಂಡಸರ ಕೂದಲು ಕಟ್ ಮಾಡುವ ಕ್ಷೌರಿಕ ಹುಡುಗಿ. ಚಬೇಲಿ ಅವಳ ಅಪ್ಪ ಅಮ್ಮನ ಒಬ್ಳೇ ಸಂತಾನವಾಗಿದ್ಲು. ಚಬೇಲಿ ಅಪ್ಪ ಗಣೇಶ ಒಬ್ಬನೇ ಕ್ಷೌರಿಕನಾಗಿದ್ದ. ಆದ್ರೆ ಅವನು ಮಗಳನ್ನ ಸಾಕುವಾಗ ಏನೂ ಕೊರತೆ ಮಾಡ್ಲಿಲ್ಲ. ಮಗಳನ್ನ ಮಗನ್ ತರ ಬೆಳೆಸ್ತಿದ್ದ. ಪ್ರತಿನಿತ್ಯದ ಹಾಗೆ ಗಣೇಶ ಅವತ್ತು ಕೂಡ ಕೂದ್ಲು ಕಟ್ ಮಾಡ್ತಿದ್ದ. ಆಗ ಚಬೇಲಿ ಮಧ್ಯಾಹ್ನದ ಊಟ ತಗೊಂಡು ಗಣೇಶನ್ ಕೊಡೋದಿಕ್ಕೆ ಬರ್ತಾ ಇದ್ಲು. ಆಗ ಎದ್ರಿನ್ ಸಲೂನ್ನ ಕ್ಷೌರಿಕ ಅವಳನ್ನ ಅಡ್ಡ ಹಾಕಿ ಹೇಳ್ತಾನೆ,
ಆಹಾ, ಇಲ್ ನೋಡಿ, ಅಂತೂ ನೀನು ಊಟ ತಗೊಂಡು ಮತ್ತೆ ಇಲ್ಲಿ ತನಕ ಬಂದ. ಯಾಕೆ ನಿಂಗೆ ಓದು ಬರಹ ಬರೋದಿಲ್ವಾ? ಆ? ಅಲ್ಲ, ಇಷ್ಟೊಂದು ಹಣ ಖರ್ಚು ಮಾಡ್ಬಿಟ್ರೆ ಹುಡುಗಿ ಏನು ಹುಡುಗ ಆಗೋಗ್ತಾಳಾ?
ಕತ್ರಿನ ಉಪಯೋಗಿಸೋ ಅವಶ್ಯಕತೆನೇ ಇಲ್ಲ ಅನ್ಸುತ್ತಲ್ವಾ ಅಂಕಲ್ ನಿಮ್ಗೆ? ನಿಮ್ ನಾಲ್ಗೆಯಿಂದನೇ ಕೂದ್ಲು ಕಟ್ ಮಾಡ್ತಿರ್ಬೇಕು ನೀವು. ಇಷ್ಟ್ ಹೇಳಿ ಚಬೇಲಿ ಗಣೇಶನ ಹತ್ರ ಹೋಗ್ತಾಳೆ. ಹೊರಗಾದ ಮಾತುಕತೆನ ಗಣೇಶನ್ ಜೊತೆ ಅವನ್ ಗ್ರಾಹಕನಾದ ಮೋಹನ್ ಕೂಡ ಕೇಳಿಸ್ಕೊಂಡ.
ನೀನ್ ಕೂತ್ಕೋ ಮಗಳೇ, ಸುಮ್ನೆ ಅವ್ರ ಬಗ್ಗೆ ಎಲ್ಲ ಯಾಕೆ ತಲೆ ಕೆಡ್ಸ್ಕೊತೀಯ?
ಮಗಳನ್ನ ಈ ಥರ ತಲೆ ಮೇಲ್ ಕೂರ್ಸ್ಕೊಳೋದು ಅಷ್ಟ್ ಒಳ್ಳೇದಲ್ಲ. ಮುಂದೆ ನಿನಗೇ ತೊಂದ್ರೆ ಆಗತ್ತೆ. ಅದೇ ಗಂಡ್ ಮಗ ಇದ್ದಿದ್ರೆ ನಿನ್ ಕೆಲ್ಸ ಅವ್ನ್ ನೋಡ್ಕೊತಿದ್ದ, ವಯಸ್ಸಾದ್ಮೇಲೂ ನೋಡ್ಕೊತಿದ್ದ. ನಂಗ್ಯಾಕೆ ಬಿಡು, ತಗೋ ಹಣ, ನಾ ಹೊರ್ಟೆ.
ಹಳ್ಳಿ ಜನರಿಗೆ ಚಬೇಲಿ ಆತರ ಎದುರುತ್ರ ಕೊಡೋದು ಇಷ್ಟನೇ ಆಗ್ತಿರ್ಲಿಲ್ಲ. ಆದ್ರೆ ಚಬೇಲಿ ಮಾತ್ರ ಬದ್ಲಾಗ್ತಿರ್ಲಿಲ್ಲ. ಸರಿ ಇದ್ರೆ ಸರಿ, ತಪ್ಪಿದ್ರೆ ತಪ್ಪು ಅಂತ ಧೈರ್ಯವಾಗಿ ಹೇಳ್ತಿದ್ಲು. ಪ್ರತಿನಿತ್ಯದ ಹಾಗೆ ಗಣೇಶ್ ಅಂಗಡಿನ ಮುಚ್ಚಿ ಮನೆಗ್ ಬಂದ. ಏನಾಯ್ತು ರೀ, ನಿಮ್ ಮುಖ ಯಾಕೆ ಸೊರ್ಗೋಗಿದೆ?
ನನಗೂ ವಯಸ್ಸಾಗ್ತಾ ಇದೆ, ವೃದ್ಧಾಪ್ಯ ಯಾರಿಗಿಷ್ಟ ಆಗತ್ತೆ ಹೇಳು? ಇತ್ತೀಚೆಗೆ ಆರೋಗ್ಯ ಕೂಡ ಕೈ ಕೊಡ್ತಾ ಇದೆ.
ಹೀಗ್ ಹೇಳ್ತಾ ಇದ್ದ ಹಾಗೆ ಗಣೇಶ್ ಪ್ರಜ್ಞೆ ತಪ್ಪಿ ಬಿದ್ದೋಗ್ತಾನೆ. ಅವನ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗುತ್ತೆ. ಅಪ್ಪನ್ ಜ್ವರ ಜಾಸ್ತಿನೇ ಆಗ್ತಿದೆ ಚಬೇಲಿ. ಹೊರ್ಗಡೆ ನೋಡಿದ್ರೆ ಜೋರ್ ಮಳೆ ಬರ್ತಿದೆ, ನಿಲ್ಲೋ ಹಾಗೆ ಕಾಣಿಸ್ತಾ ಇಲ್ವಲ್ಲ. ಅಮ್ಮ, ನಾನಿನ್ನು ಬದುಕಿದೀನಿ. ಮಳೆ ಇರ್ಲಿ ಬಿರುಗಾಳಿ ಇರ್ಲಿ, ಸಿಟಿಗೋಗಿ ಕೂಡ್ಲೆ ಡಾಕ್ಟರ್ನ್ ಕರ್ಕೊಂಬರ್ತೀನಿ. ಅಷ್ಟು ಜೋರಾದ ಮಳೆ, ಗುಡುಗು, ಸಿಡ್ಲ್ ಮಧ್ಯೆನೂ ಚಬೇಲಿ ಸಿಟಿಗ್ ಹೋಗಿ ಡಾಕ್ಟರ್ನ ಮನೆ ಕರ್ಕೊಂಬರ್ತಾಳೆ.
ನನ್ ಮಾತು ಕೇಳೋದಾದ್ರೆ ನೀವು ಸ್ವಲ್ಪ ದಿನ ರೆಸ್ಟ್ ಮಾಡೋದೊಳ್ಳೇದು. ಎಷ್ಟು ರೆಸ್ಟ್ ಮಾಡ್ತೀರೋ ಅಷ್ಟು ಬೇಗ ಸರಿ ಹೋಗ್ತೀರಾ. ಮತ್ತೆ ನನ್ನ ಅಂಗಡಿ ನೋಡಿ ಡಾಕ್ಟ್ರೆ, ನಮ್ಮ ಮನೇಲಿ ನಾನೊಬ್ನೇ ದುಡಿಯೋಂಥ ವ್ಯಕ್ತಿ. ನಾನ್ ರೆಸ್ಟ್ ಹೇಗ್ ಮಾಡ್ಲಿ? ನಾವು ದಿನದ ಸಂಪಾದನೆಯಿಂದ ಜೀವನ ಮಾಡೋಂಥವ್ರು.
ಸಲೂನ್ ಓಪನ್ ಆಗುತ್ತೆ ಅಪ್ಪ, ನಾಳೆಯಿಂದ ಚಬೇಲಿ ನಡೆಸ್ತಾಳೆ. ತನ್ನ ತಂದೆಗೆ ಆರ್ಥಿಕವಾಗಿ ಸಹಾಯ ಮಾಡೋದಿಕ್ಕೋಸ್ಕರ ಮತ್ತು ತನ್ನ ಮನೆನ ನಡ್ಸೋದಿಕ್ಕೋಸ್ಕರ ಚಬೇಲಿ ಆ ಬಾಕ್ಸನ್ನ ತಗೊಂಡು ಅವರ ಸಲೂನಲ್ಲಿ ಗಂಡಸರ ತಲೆ ಕೂದಲನ್ನ ಕಟ್ ಮಾಡೋದಿಕ್ಕೆ ಹೊರಡ್ತಾಳೆ. ಸಲೂನ್ ಹೊರಗಡೆ ನಿಂತ್ಕೊಂಡು ಜನಗಳನ್ನ ಹೀಗ್ ಕರೀತಾಳೆ, ಬನ್ನಿ ಬನ್ನಿ, ಚಬೇಲಿ ಹತ್ರ ಹೇರ್ ಕಟ್ ಮಾಡಿಸ್ಕೊಳ್ಳಿ. ನಾನ್ ಹೇರ್ ಕಟ್ ಮಾಡಿದ್ರೆ ಹೀರೋ ತರ ಕಾಣಿಸ್ತೀರಾ. ನಾನ್ ಎಲ್ಲ ತರ ಹೇರ್ ಕಟ್ ಮಾಡ್ತೀನಿ, ಸ್ಪೈಕ್ಸ್, ಫ್ರೆಂಚ್ ಕ್ರಾಪ್. ಚಬೇಲಿ ನೋಡಿದ ಕೆಲವು ಪೋಲಿ ಹುಡುಗರು ಅವಳ ಸಲೂನ್ ಹತ್ರ ಹೋಗೋದಕ್ ಶುರು ಮಾಡ್ತಾರೆ.
ಹುಡುಗರ್ ಕೂದ್ಲು ಕಟ್ ಮಾಡೋ ಶೋಕಿ ಅನ್ಸುತ್ತೆ ಇವಳಿಗೆ. ನಡಿ ಮತ್ತೆ, ನಾವು ಸ್ವಲ್ಪ ಮಜಾ ತಗೊಳ್ಳೋಣ. ಇವಳ ಕೋಮಲ ಕೈಗಳ ಮಜಾನ.
ಅರೆ ಓ ಚಬೇಲಿ, ಸ್ವಲ್ಪ ಆ ಫ್ರೆಂಚ್ ಕಟ್ ಮಾಡ್ತ್ಯಾ? ಮತ್ತೆ ಹಾಗೆ ಗಡ್ಡ ಕೂಡ. ಆ ಕಾರಣಕ್ಕಾಗಿ ನೀನ್ ನನ್ ಕೆನ್ನೆ ಎಲ್ಲ ಮುಟ್ಬೇಕಾಗತ್ತಲ್ವಾ?
ಚಬೇಲಿ ಕತ್ರಿನ ಅವ್ರ ಕಡೆ ತೋರ್ಸ್ಕೊಂಡ್ ಹೇಳ್ತಾಳೆ, ಈ ಕತ್ರಿ ತಲೆ ಕೂದಲನ್ನ ಬಿಟ್ಟು ಬೇರೆ ಕಡೆ ತಗ್ಲಿದ್ರೆ ನಿಮ್ಗೆ ಕಷ್ಟ ಆಗೋದು. ಇಲ್ಲಿಂದ ತಿರುಗ್ ನೋಡ್ದಂಗೆ ಹೋಗ್ತಾ ಇರಿ, ನಿಮ್ಮಾಟ ನನ್ನ ಹತ್ರ ನಡೆಯಲ್ಲ. ಚಬೇಲಿ ಹೇರ್ ಕಟ್ ಮಾಡೋ ಕೆಲ್ಸನ ಆ ಹಳ್ಳಿ ಜನರೆಲ್ಲ ವಿರೋಧಿಸ್ತಾ ಇದ್ರು. ಯಾರೂ ಕೂಡ ಅವಳ ಸಲೂನ್ಗೆ ಬರೋದಿಕ್ ಇಷ್ಟಪಡ್ತಿರ್ಲಿಲ್ಲ. ಯಾರಾದ್ರೂ ಬಂದ್ರೂ ಮೋಹನ್ ಅವ್ರಿಗೇನಾದ್ರೂ ಹೇಳಿ ತಲೆ ಕೆಡಿಸ್ತಿದ್ದ. ಕೆಲವು ದಿನಗಳ ನಂತರ ಆ ಹಳ್ಳಿಗೆ ಒಬ್ರು ಆಫೀಸರ್ ಬರ್ತಾರೆ. ನೋಡಿ, ನಾವು ಹಳ್ಳಿಗಳ ಸರ್ವೆ ಮಾಡ್ತಾ ಇದೀವಿ. ಇದ್ರಿಂದ ಹಳ್ಳಿಗಳಿಗೆ ಎಷ್ಟು ಮುಂದುವರಿಬೇಕು ಅನ್ನೋ ಆಸಕ್ತಿ ಇದೆ ಅಂತ ಗೊತ್ತಾಗುತ್ತೆ. ಹೆಂಗಸರಿಗೆ ಓದೋಕಿಷ್ಟ ಇದ್ರೆ ಸರ್ಕಾರನೇ ಫಂಡ್ ಕೊಟ್ಟು ಅವ್ರೆಲ್ಲರಿಗೂ ಓದ್ಸೋ ವ್ಯವಸ್ಥೆ ಮಾಡುತ್ತೆ. ಸರ್ವೆ ಮಾಡುವಾಗ ಚಬೇಲಿಯ ಸಲೂನನ್ನ ನೋಡಿ ಆಫೀಸರ್ಗೆ ತುಂಬಾ ಖುಷಿಯಾಗುತ್ತೆ. ಈ ಹಳ್ಳಿಯ ಹೆಣ್ಮಕ್ಳು ಸಾಧನೆಗೇನು ಕಡಿಮೆ ಇಲ್ಲ. ಇದೇ ಕೂಡ್ಲೆ ಸರ್ಕಾರಕ್ಕೆ ಮನವಿ ಮಾಡಿ ಎಲ್ಲಾ ಸೌಲಭ್ಯಗಳನ್ನ ಕೊಡಿಸ್ತೀನಿ. ಇದ್ರಿಂದ ಎಲ್ರಿಗೂ ಸಹಾಯ ಆಗುತ್ತೆ. ಎಷ್ಟೋ ವರ್ಷಗಳಿಂದ ಸಿಗದೆ ಇದ್ದ ಸರ್ಕಾರದ ಸೌಲಭ್ಯಗಳು ಚಬೇಲಿ ಕಾರಣದಿಂದಾಗಿ ಆ ಹಳ್ಳಿಗ್ ಸಿಗುತ್ತೆ. ಇದ್ರಿಂದ ಖುಷಿಯಾದ ಜನರು ಅವಳ ಸಲೂನಿಗ್ ಬರೋದಿಕ್ಕೆ ಶುರು ಮಾಡ್ತಾರೆ.
ಆ ಇಲ್ ನೋಡು, ನನ್ ಕೂದ್ಲು ಕಟ್ ಮಾಡಿಸ್ಬೇಕಿತ್ತಲ್ಲ.
ಹಾ ಹಾ ಕೂತ್ಕೊಳ್ಳಿ, ಚಬೇಲಿ ಇದ್ದಾಳಲ್ಲ. ಇದುವರ್ಗೂ ನೀವು ಚಬೇಲಿ ಮಾತಾಡಿರೋದ್ ಮಾತ್ರ ನೋಡಿದೀರಾ, ಇನ್ಮೇಲೆ ಅವಳ ಕೈ ಚಳಕನೂ ನೋಡಿ. ಚಿಕ್ಕವಳಿದ್ದಾಗ್ಲಿಂದ್ಲೂ ಅಪ್ಪ ಕಟಿಂಗ್ ಮಾಡೋದ್ನ ನೋಡಿದೀನಿ. ಅವ್ರ ಮಗಳು ನಾನು. ಒಂದು ಕೂದ್ಲು ಕೂಡ ಆ ಕಡೆ ಈ ಕಡೆ ಆಗೋದಿಕ್ಕೆ ಬಿಡಲ್ಲ. ಕೂತ್ಕೊಳ್ಳಿ. ಹೀಗ್ ಹೇಳಿ ಚಬೇಲಿ ಅವ್ರ ಕುತ್ತಿಗೆ ಸುತ್ತ ಬಟ್ಟೆನ ಸುತ್ತಿ ಹೇರ್ ಕಟ್ ಮಾಡೋದಿಕ್ಕೆ ಶುರು ಮಾಡ್ತಾಳೆ.
ವಾ ಚಬೇಲಿ, ಕೆಲ್ಸ ತುಂಬಾ ಚೆನ್ನಾಗ್ ಮಾಡ್ತ್ಯಾ. ನೀನು ಈ ರೀತಿ ಅಂತ ಗೊತ್ತಿರ್ಲಿಲ್ಲ. ತಗೋ, ಐದ್ ರೂಪಾಯಿ ಜಾಸ್ತಿ ಇದೆ.
ಅಯ್ಯೋ ಅಂಕಲ್, ಈ ದುಡ್ಡನ್ನ ನೀವೇ ಇಟ್ಕೊಳ್ಳಿ. ಚಿಂಕುಗೆ ಚಾಕ್ಲೇಟ್ ಕೊಡ್ಸಿ. ಕೆಲ್ಸ ಮಾಡಿರೋದಿಕ್ ಮಾತ್ರ ಚಬೇಲಿ ದುಡ್ಡು ತಗೊಳ್ಳೋದು, ಎಕ್ಸ್ಟ್ರಾ ಬೇಡ. ಸ್ವಲ್ಪ ಹೊತ್ತಿನ ನಂತರ ಮೋನು ಚಬೇಲಿ ಹತ್ರ ಬರ್ತಾನೆ.
ನಾನು ಸ್ಮಾರ್ಟಾಗಿ ಕಾಣೋ ಥರ ಮಾಡ್ತೀಯ ಚಬೇಲಿ? ನನ್ಗೆ ಮದ್ವೆ ಆಗೋಕೆ ಹುಡ್ಗಿನೇ ಸಿಗ್ತಾ ಇಲ್ಲ.
ಅದಕ್ಕೆ ಚಿಂತೆ, ಚಬೇಲಿ ಇದ್ದಾಳಲ್ಲ. ನಿನ್ ಹೇರ್ ಕಟ್ ಹೇಗ್ ಮಾಡ್ತೀನಂದ್ರೆ ಎಲ್ಲ ಹುಡುಗಿರು ನಿನ್ನ ನೋಡಿದ ತಕ್ಷಣ ಮದ್ವೆಗ್ ಒಪ್ಕೊಬಿಡ್ಬೇಕು. ಚಬೇಲಿಯ ಕೈ ಚಳಕದಿಂದ ಮೋನು ಒಳ್ಳೆ ಹೀರೋ ತರ ಕಾಣಿಸ್ತಿದ್ದ. ದಿನಗಳು ಹೋಗ್ತಾ ಇದ್ದ ಹಾಗೆ ಚಬೇಲಿ ಸಲೂನ್ ಮುಂದೆ ಗಂಡಸರ ದೊಡ್ಡ ಕ್ಯೂನೇ ನಿಲ್ತಿತ್ತು. ಮಕ್ಕಳಿಂದ ದೊಡ್ಡೋರ್ವರ್ಗೂ ಎಲ್ರಿಗೂ ಚಬೇಲಿ ಹತ್ರನೇ ಹೇರ್ ಕಟ್ ಮಾಡಿಸ್ಕೋಬೇಕಿತ್ತು. ಇದನ್ ನೋಡ್ತಿದ್ದ ಮೋಹನ್ಗೆ ಹೊಟ್ಟೆ ಕಿಚ್ಚಾಗುತ್ತೆ.
ಇವಳಿಗೇನಾದ್ರೂ ಮಾಡ್ಲೇಬೇಕು, ಜಾಸ್ತಿ ಆಯ್ತು. ಚಬೇಲಿ ರಾತ್ರಿ ಅಂಗಡಿ ಕದ ಹಾಕೊಂಡು ಹೋದ್ಮೇಲೆ ಇದಕ್ಕೆ ಬೆಂಕಿ ಹಾಕ್ತೀನಿ.
ಇವಾಗ ಏನ್ ಮಾಡೋದು? ಔಷಧಿ ಖರ್ಚು, ಮನೆ ಖರ್ಚು ಹೇಗಾಗುತ್ತೆ? ಯಾರೀ ಕೆಲ್ಸ ಮಾಡಿದ್ರು ಹಾಳಾಗ್ ಹೋಗ್ತಾರೆ ಅವ್ರು. ಚಿಂತೆ ಮಾಡ್ಬೇಡಮ್ಮ, ಜನ ನನ್ ಹತ್ರ ಹೇರ್ ಕಟ್ ಮಾಡಿಸ್ಕೊತಿದ್ರು, ಸಲೂನ್ ಗೋಡೆಗಳಿಂದ ಅಲ್ಲ. ಇಲ್ಲೇ ಕೂತ್ಕೊಂಡು ಇನ್ಮೇಲೆ ಹೇರ್ ಕಟ್ ಮಾಡ್ತೀನಿ. ಚಬೇಲಿ ಅಮ್ಮನ್ ಜೊತೆ ಸೇರ್ಕೊಂಡು ಅಲ್ಲೊಂದು ಟೆಂಟ್ ತರ ಕಟ್ಕೊಳ್ತಾಳೆ. ಅದ್ರೊಳಗೇನೆ ಹೇರ್ ಕಟ್ ಮಾಡೋದಿಕ್ಕೆ ಶುರು ಮಾಡ್ತಾಳೆ. ಕೆಲವು ದಿನಗಳ ನಂತರ ಆ ಹಳ್ಳಿಯಲ್ಲಿ ಅಲ್ಲಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ಗಳನ್ನ ಹಾಕ್ತಿದ್ರು. ಏನಾಗ್ತಾ ಇದೆ ಇಲ್ಲಿ?
ಹೇರ್ ಕಟಿಂಗ್ನ ದೊಡ್ಡ ಕಾಂಪಿಟೇಷನ್ ನಡೀತಾ ಇದೆ. ಮಿಕ್ಕಿರೋ ಡೀಟೇಲ್ಸ್ನ ಬ್ಯಾನರಲ್ಲಿ ನೋಡಿ ತಿಳ್ಕೊಳ್ಳಿ.
ಎಲ್ಲಾ ಸಲೂನ್ನವರು ಆ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ.
ಇದೇ ಸರಿಯಾದ ಸಮಯ ಚಬೇಲಿನ ಓಡ್ಸಿ ನನ್ ಹೆಸರು ಸಂಪಾದನೆ ಮಾಡೋಕೆ.
ಮೋಹನ್ ಯಾರಿಗೂ ಗೊತ್ತಾಗ್ದೇ ಇರೋ ತರ ಚಬೇಲಿ ಕತ್ರಿನ ತೆಗ್ದು ಅಲ್ಲಿ ಕೆಟ್ಟೋಗಿರೋ ಕತ್ರಿನ ಇಡ್ತಾನೆ. ಚಬೇಲಿ ಈ ಕಾಂಪಿಟೇಷನ್ ಅಲ್ಲಿ ಸೋಲ್ಬೇಕು ಅನ್ನೋದೇ ಅವನ ಉದ್ದೇಶ ಆಗಿತ್ತು.
ಮೊದಲನೇ ಬಾರಿ ಗಂಡಸರ ಮಧ್ಯೆ ಒಂದ್ ಹುಡುಗಿ ಕೂಡ ಕಾಂಪಿಟೇಷನ್ ಬಂದಿದ್ದಾಳೆ. ಸ್ಪರ್ಧೆ ರೋಚಕವಾಗೋ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ. ಹಾಗಿದ್ರೆ ಶುರು ಮಾಡೋಣ. In three two one and go.
ಅಯ್ಯೋ ದೇವ್ರೆ, ಕತ್ರಿ ಚೆನ್ನಾಗಿಲ್ವಲ್ಲ, ಏನ್ ಮಾಡೋದು? ನಾನಂತೂ ಸೋಲೊಪ್ಕೊಳ್ಳಲ್ಲ. ಚಬೇಲಿ ಅಲ್ಲೇ ಇಟ್ಟಿದ್ದ ಮೇಣದ ಬತ್ತಿನ ತಗೊಂಡು ಹೇರ್ ಕಟ್ ಮಾಡೋದಿಕ್ಕೆ ಶುರು ಮಾಡ್ತಾಳೆ. ಎಲ್ರೂ ಆಶ್ಚರ್ಯದಿಂದ ನೋಡ್ತಿದ್ರು. ಕೊನೆಗೂ ಎಲ್ರೂ ಹೇರ್ ಕಟ್ಗಿಂತ ಅವಳ ಹೇರ್ ಕಟ್ಟೆ ತುಂಬಾ ಚೆನ್ನಾಗಿತ್ತು. ಕಷ್ಟದಲ್ಲೂ ಹೆದ್ರದೆ ಬುದ್ಧಿವಂತಿಕೆಯಿಂದ ಆ ಹೇರ್ ಕಟ್ ಕಾಂಪಿಟೇಷನ್ ನ ಗೆಲ್ತಾಳೆ. ಮಿಸ್ ಚಬೇಲಿ ಹೇರ್ ಡಿಸೈನರ್ ಅನ್ನೋ ಪಟ್ಟನೂ ಸಿಗುತ್ತೆ.
ಚಬೇಲಿ ಅವ್ರಿಗೆ ಒಂದು ಲಕ್ಷ ರೂಪಾಯಿಗಳ ಬಹುಮಾನ ಹಾಗೂ ನಮ್ಮ ಕಂಪನಿ ಜೊತೆ ಒಂದು ವರ್ಷದ ಕಾಂಟ್ರಾಕ್ಟ್ ಸಿಗ್ತಿದೆ.
ಮೋಹನ್ನ ಉಪಾಯ ಏನೂ ಕೆಲ್ಸ ಮಾಡ್ಲಿಲ್ಲ. ಅವನಿಗೆ ಮುಖಭಂಗ ಆಗತ್ತೆ. ಚಬೇಲಿಯ ಶ್ರಮದಿಂದ ಅವಳ ಕುಟುಂಬ ಆರ್ಥಿಕವಾಗಿ ಸುಧಾರಿಸುತ್ತೆ. ಅಲ್ದೆ ಚಬೇಲಿ ಹೆಣ್ಮಕ್ಳು ಕೂಡ ಗಂಡ್ಮಕ್ಳ ಹಾಗೆ ಸಾಧಿಸ್ಬೋದು ಅನ್ನೋದ್ನ ತೋರಿಸ್ತಾಳೆ.
Kappu T V.